ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ಕ್ರಿಕೆಟ್ ಅಪ್ಡೇಟ್ಗೆ ಸ್ವಾಗತ ಸುಸ್ವಾಗತ. ಇವತ್ತು Delhi versus R C B match ಇತ್ತು. ಅರೆ ಏನು ಮ್ಯಾಚ್ ಗುರು ಅದು! ಮ ಫಸ್ಟ್ನೇ ಮ್ಯಾಚ್ ಮಜಾರೇ ಇತ್ತು. ಟೂ ಹಂಡ್ರೆಡ್ ಟಾರ್ಗೆಟ್ ಇತ್ತು. ಆದರೆ ಏನು ಮಾಡೋದು, ಈ ಸಲ ಡೆಲ್ಲಿ ಕ್ಯಾಪಿಟಲ್ಸ್ ಅವ್ರಿಗೆ ಟಾರ್ಗೆಟ್ನ ರೀಚ್ ಮಾಡೋಕ್ಕೆ ಆಗಲಿಲ್ಲ ಅನ್ನೋಕ್ಕಿಂತ ಟಾರ್ಗೆಟ್ ಕೊಡೋಕ್ಕೆ ಬರಲಿಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ ಮುಂಬೈ ವಿರುದ್ಧ ಹಂಗಟ್ ಹಿಂಗಟ್ ಹಂಗಟ್ ಹಿಂಗಟ್ ಬಳ್ಸ್ಕೊಂಡು ಗೆದ್ದಿದ್ರು, ಒಂದು ರನ್ಸ್ಲಿ ಗೆದ್ದು ಇದನ್ನು ಮಾಡಿದರು. ಆದರೆ ಏನು ಮಾಡೋದು, ನಮ್ಮ ಆರ್ ಸಿ ಬಿ ಬಾಲರ್ಸ್ ಕೈಯಾಗ ಸಿಕ್ಕ ಹರಿದು ಹನ್ನೆರಡು ಮಾಡಿದ್ದಾರೆ ಅವ್ರನ್ನ. ಗೊತ್ತಲ್ವ ಮೊದಲೇ ಆರ್ ಸಿ ಬಿ ಟೀಮ್ ಅಂದರೆ ಹೆಂಗೆ ಅಂತ ಗೊತ್ತು. ಮೊದಲೇ ಮಾಜಿ ಚಾಂಪಿಯನ್ಶಿಪ್, ಈ ಸಲ ಕಪ್ ನಮ್ಮದೇ ಗುರು. ನೋಡೋದ ಇವತ್ತು ಮ್ಯಾನ್ ಆಫ್ the match ಏನಂದರೆ Shruti mandhana ಅಂತಲೇ ಹೇಳ್ಬೋದು. ಯಾಕಂದರೆ ನಲವತ್ತಾರು ಬಾಲಿಗೆ ಎಂಬತ್ತೆರಡು ದೊಡ್ಡ ಇನ್ನಿಂಗ್ಸ್ ಬಂದಿದೆ ಅವ್ರ ಕಡೆ ಅಂತ. ಬಾಲಿಂಗ್ಸ್ ಕಡೆ ಬಂದರೆ ರೇಣುಕಾ ಸಿಂಗ್ ಅಂತೂ ಡೆಲ್ಲಿ ಕ್ಯಾಪಿಟಲ್ಸ್ ಪ್ಲೇಯರನ್ನು ನುಂಗಿ ತಿಂದಳು ಅಂತಲೇ ಹೇಳ್ಬೋದು. ಯಾಕಂದರೆ ನಾಲ್ಕು ಓವರ್ ಹಾಕಿದ್ದಾಳೆ ಗುರು, ಓನ್ಲಿ ಇಪ್ಪತ್ತ್ಮೂರು ರನ್ಸ್ ಕೊಟ್ಟು ಮೂರು ವಿಕೆಟ್ನ ಕಬಳಿಸಿದ್ದಾಳೆ. ಮತ್ತು ಈ ಕಡೆ ಹುವನಾರ್ ನೋಡೋದಾದರೆ ಆಕೆನೂ ಕೂಡ ನಾಲ್ಕು ಓವರ್ ಹಾಕಿ ಇಪ್ಪತ್ತೈದು ರನ್ ಕೊಟ್ಟಿದ್ದಾಳೆ. ಮೂರು ವಿಕೆಟ್ ಕೂಡ ಆಕೆನೂ ತೆಗೆಸಿದ್ದಾಳೆ. ಬೆಸ್ಟ್ ಅಂತಲೇ ಹೇಳ್ಬೋದು. ಇವತ್ತಿನ ಮ್ಯಾಚದಲ್ಲಿ ಇವ್ರದಂತ್ರ ಅದ್ಭುತವಾದ ಪ್ರದರ್ಶನ ಬಂದಿದೆ. ಮತ್ತು ಹೆಂಗೋ ಏನೋ ಮುಂಬೈ ಕಡೆ ಅಂತರ ಗೆದ್ದು ಕಬಳಿಸ್ಕೊಂಡು ಗೆದ್ದು ಬಂದಿದ್ರು. ಆದರೆ ಆರ್ ಸಿ ಬಿ ಅವ್ರ ಕಡೆ ಏನೂ ನಡೀಲಿಲ್ಲ ಇವ್ರದ್ದು ಅಂತ ಹೇಳ್ತಾ ಇವತ್ತು ನೋಡಿ ಇಲ್ಲಿಗೆ ಮುಗಿಸ್ತಾನೆ. Thank you so much ಎಲ್ಲರಿಗೆ. ಮುಂದಿನ ವಿಡಿಯೋದಲ್ಲಿ ತೆಗಿತೀನಿ. Thank you so much ಎಲ್ಲರಿಗೆ. Love you alls, bye bye.